ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಇಲ್ಲಿ ವೈಷ್ಣವ್ ಮತ್ತು ಲಕ್ಷ್ಮಿ ದೂರ ದೂರ ಆಗ್ಬಿಟ್ಟಿದ್ದಾರೆ. ಹಾಗಾದರೆ ಇಲ್ಲಿ ವೈಷ್ಣವ್ಗೆ ಅಮ್ಮ ಸುಳ್ಳು ಹೇಳ್ತಿದ್ದಾರೆ, ಕೀರ್ತಿ ಅಪ್ಪರಿಸ್ತಿದ್ದಾಳೆ, ಲಕ್ಷ್ಮಿ ಕುಸ್ತು ಹೋಗಿದ್ದಾಳೆ. ಹಾಗಿದ್ರೆ ಏನಾಯಿತು ಆ ದೊಡ್ಡಪ್ಪನ ಮನೇಲಿ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ಲಕ್ಷ್ಮಿಗೆ ಕಾಲ್ ಮಾಡ್ತಿದ್ರೆ ಇಲ್ಲಿ ಲಕ್ಷ್ಮಿ ಕಾಲ್ ಪಿಕ್ ಮಾಡ್ತಿಲ್ಲ, because Lakshmi ಕುಸ್ತು ಹೋಗಿದ್ದಾಳೆ. ಮಳೆನೂ ಲೆಕ್ಕಿಸದೆ ಇಲ್ಲಿ ನಡು ರಸ್ತೆಯಲ್ಲಿ ಕೆಳಗಡೆ ಕುಸ್ತು ಹೋಗಿ ಕಣ್ಣೀರು ಹಾಕ್ತಿದ್ದಾಳೆ, ಗೊಳು ಅಂತ ಅಳ್ತಿದ್ದಾಳೆ. ವೈಷ್ಣವ್, ನಾನು ನಿಮ್ಮನ್ನು ಎಷ್ಟೆಲ್ಲ ನಂಬಿದ್ದೆ, ಆದರೆ ನೀವೇ ನನಗೆ ನಂಬಿಕೆಗೆ ದ್ರೋಹ ಮಾಡಿಬಿಟ್ರಿ ಅಂತ ಹೇಳ್ತಾ ಕೀರ್ತಿ ಬಟ್ಟೆ ಬದಲಾಯಿಸುತ್ತೀರಾ, ಪ್ರೀತಿನ ಬದಲಾಯಿಸೋಕ್ಕಾಗೋದಿಲ್ಲ ಲಕ್ಷ್ಮಿ. ವೈಷ್ಣವ್ ಅಂದರೆ ನನಗೆ ಪ್ರಾಣ. ಯಾವುದೋ ಮದುವೆ ಆಗಬೇಕಿತ್ತು, ಯಾವುದೋ ಪರಿಸ್ಥಿತಿ ನಾವು ದೂರ ಆಗುವ ಹಾಗೆ ಮಾಡ್ತು. ಹಾಗಂತ ಯಾವುದೇ ಕಾರಣಕ್ಕೂ ವೈಷ್ಣವನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ನನಗೆ ವೈಷ್ಣವ್ ಬೇಕೇ ಬೇಕು, ಬೇಕೇ ಬೇಕು ಅಂತ ಹೇಳಿದ್ದು ಎಲ್ಲವನ್ನೂ ಕೂಡ ನೆನಪು ಮಾಡ್ಕೊಂಡಿದ್ದೆ. ಲಕ್ಷ್ಮಿ ಕಣ್ಣೀರು ಹೆಚ್ಚಾಗ್ತದೆ. ಜೊತೆಗೆ ವೈಷ್ಣವ್, ಎಲ್ರಿಗಿಂತ ನಾನು ನಿಮ್ಮನ್ನು ನಂಬಿದ್ದು, ಆದರೆ ನೀವೇ ನನಗೆ ಮೋಸ ಮಾಡಿಬಿಟ್ರಲ್ಲ, ನಂಬಿಕೆ ದ್ರೋಹ ಮಾಡಿಬಿಟ್ರಲ್ಲ, ನಂಗೆ ತುಂಬಾ ನೋವಾಗ್ತದೆ ಅಂತ ಕಣ್ಣೀರು ಹಾಕ್ತಿದ್ದಾಳೆ. ನಂತರ ಇಲ್ಲಿ ದೊಡ್ಡಪ್ಪನ ಮನೆಗೆ ಬಂದಿದ್ದಾಳೆ ಲಕ್ಷ್ಮಿ. ದೊಡ್ಡಪ್ಪನ ನೋಡ್ತಿದ್ದಾಗ ಈ ಕಡೆ ಅಪ್ಕೊಂಡ್ಬಿಡ್ತಾಳೆ. ಏನಮ್ಮ ಏನಾಯಿತು, ಯಾಕೆ ಹೀಗಿದ್ಯಾ, ಮಳೇಲಿ ಅನ್ಕೊಂಡು ಬಂದಿದ್ಯಲ್ಲ, ಏನಾಯಿತು ಕಂದ ಅಂತ ಹೇಳ್ತಿದ್ದಾರೆ ದೊಡ್ಡಪ್ಪ ಅಂತ ಹೇಳಿ ಕಣ್ಣೀರು ಹಾಕ್ತಿರ್ಬೇಕಿದ್ರೆ ಸಮಾಧಾನ ಮಾಡಿ ಕೂರಿಸ್ತಾರೆ. ನಂತರ ದೊಡ್ಡಪ್ಪ ಮನಸ್ಸು ಒಡ್ತೋಗಿದೆ, ಅದಕ್ಕೋಸ್ಕರ ಇಲ್ಲಿಗೆ ಬಂದೆ ಅಂತ ಹೇಳಿದಾಗ ಏನಮ್ಮ ಆಯಿತು, ಏನೋ ಆಗಿದೆ ಹೇಳು ಅಂದಾಗ ಏನೂ ಇಲ್ಲ ದೊಡ್ಡಪ್ಪ ಅಂತ ಹೇಳ್ತಾಳೆ. ಇಲ್ಲ ಅಮ್ಮ, ನಾನು ನಿನ್ನನ್ನು ಚಿಕ್ಕದ್ರಿಂದ ನೋಡ್ತಿದ್ದೀನಿ, ನನಗೆ ಗೊತ್ತಿಲ್ವಾ ನಿನ್ನ ಮನಸ್ಸು ಹೇಗೆ ಏನು ಅಂತ, ಖಂಡಿತ ಏನೋ ಆಗಿದೆ, ದಯವಿಟ್ಟು ಹೇಳು ಮಗಳೇ ಏನಾಯಿತು ಅಂತದ್ದು ಅಂತ ಕೇಳ್ತಿದ್ರೆ ಈ ಕಡೆ ಲಕ್ಷ್ಮಿ ಏನೂ ಇಲ್ಲ ಅಂತಾನೆ ಹೇಳ್ತಿದ್ದಾಳೆ. ಏನಾದರೂ ವೈಷ್ಣವ್ ಜೊತೆ ಜಗಳ ಆಯ್ತಾ, ನಾನು ವೈಷ್ಣವ್ ಜೊತೆ ಮಾತಾಡ್ಲಾ ಅಂತ ಕೇಳ್ತಿದ್ದಾರೆ. ಅಷ್ಟರಲ್ಲಿ ವೈಷ್ಣವ್ ಕಾಲ್ ಕೂಡ ಬರುತ್ತೆ. ಕಾಲ್ ರಿಸೀವ್ ಮಾಡಬೇಡಿ ದೊಡ್ಡಪ್ಪ ಅಂತ ಹೇಳ್ತಾಳೆ. ಯಾಕಮ್ಮ ಏನಾಯಿತು ಹೇಳು ಅಂದಾಗ ಏನೂ ಇಲ್ಲ ದೊಡ್ಡಪ್ಪ ಅಂತಾನೆ ಹೇಳ್ತಾಳೆ. ನಂತರ ದೊಡ್ಡಪ್ಪ ನಾನು ನಿಮ್ಮ ಹತ್ರ ಇನ್ನೊಂದು ಮಾತು ಕೇಳಲ್ಲ ಅಂದಾಗ ಏನಾಯಿತು ಮಗಳೇ ಏನು ಕೇಳು ಅಂತ ಕೇಳ್ತಿದ್ದಾರೆ ದೊಡ್ಡಪ್ಪ. ನಾನು ಇವತ್ತು ಇಲ್ಲೇ ಉಳ್ಕೊಳ್ಳ ಅಂತ ಕೇಳಿದಾಗ ಎಂತ ಮಾತಾಡ್ತಿದ್ಯಾ ಕಂದ, ಇದು ನಿನ್ನ ಮನೆ, ನೀನು ಉಳ್ಕೊಳ್ಳೋದಕ್ಕೆ ಪರ್ಮಿಷನ್ ಕೇಳಬೇಕಾ ಅಂತ ಕೇಳ್ತಾರೆ. ಅಷ್ಟರಲ್ಲಿ ಮತ್ತೆ ವೈಷ್ಣವ್ ಕಾಲ್ ಮಾಡ್ತಿದ್ದಾಗೆ ದೊಡ್ಡಪ್ಪ ನಾನು ಇಲ್ಲೇ ಇವತ್ತು ಉಳ್ಕೋತೀನಿ ಅಂತ ಅವ್ರ ಹತ್ರ ಹೇಳ್ಬಿಡ್ತೀರಾ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಈ ಕಾಲ್ ರಿಸೀವ್ ಮಾಡ್ತಾರೆ. ಹೇಳಪ್ಪ ಅಂತ ಹೇಳ್ತಿದ್ರೆ ಲಕ್ಷ್ಮಿ ಅವರು ಅಲ್ಲಿಗೆ ಬಂದಿದ್ದಾರೆ ಅಂದಾಗ ಹೌದು ಬಂದಿದ್ದಾಳೆ ಅಂತ ಹೇಳ್ತಾರೆ. ನಂತರ ದಯವಿಟ್ಟು ಅವ್ರಿಗೆ ಫೋನ್ ಕೊಡ್ತೀರಾ ಅಂತ ಹೇಳ್ತಿದ್ದಾಗೆ ಲಕ್ಷ್ಮಿ ಅಲ್ಲಿಂದ ಹೋಗ್ಬಿಡ್ತಾಳೆ. ನೋಡಪ್ಪ ಅವಳು ಇವತ್ತು ಇಲ್ಲೇ ಉಳ್ಕೋತಾಳೆ ಅಂದಾಗ ಅಲ್ಲೇ ಉಳ್ಕೋತಾರ, ಸರಿ ಆಯಿತು, ಅವ್ರಿಗೆ ಉಳ್ಕೋಬೇಕು ಅಂತ ಅನ್ಸಿದ್ರೆ ಅಲ್ಲೇ ಉಳ್ಕೊಳ್ಳಿ, ಆದರೆ ಪ್ಲೀಸ್ ಅಂಕಲ್ ಅವ್ರಿಗೆ ಫೋನ್ ಕೊಡಿ ಮಾವ ಅಂದಾಗ ಇಲ್ಲಪ್ಪ ಅವಳ ಮನಸ್ಸಿಗೆ ಘಾಸಿ ಆಗಿದೆ ಅನ್ಸುತ್ತೆ, ತುಂಬ ಬೇಜಾರಾಗಿದ್ದಾಳೆ, ತುಂಬ ನೋವಲ್ಲಿದ್ದಾಳೆ ಅಂತ ಅನ್ನಿಸ್ತದೆ, ಏನು ಕೇಳಿದ್ರು ಏನೂ ಇಲ್ಲ ಅಂತಾನೆ ಹೇಳ್ತಿದ್ದಾಳೆ. ಅದಕ್ಕೋಸ್ಕರ ಈಗ ಮಾತಾಡೋದು ಬೇಡ, ನೋವು ದುಃಖ ಕೋಪದಲ್ಲಿ ಇರಬೇಕಿದ್ರೆ ನಾವು ಮಾತಾಡೋಕೆ ಹೋಗಬಾರ್ದು, ಸಮಾಧಾನದಿಂದ ಇರಬೇಕು, ಅದಕ್ಕೋಸ್ಕರ ಹೇಳ್ತಿದ್ದೀನಿ.
ನಾಳೆ ಮಾತಾಡುವಂತೆ ಅಂತ ಹೇಳ್ತಿದ್ದಾಗಲೇ ಈ ಕಡೆ ಕಾವೇರಿ ಅವ್ರು ಬಂದು ಫೋನ್ ಕಿತ್ಕೋತಾರೆ. ಫೋನ್ ತೊಗೊಂಡಿದ್ದ ಗಂಡ ಹೆಂಡತಿಗೆ ಒಳ್ಳೇದಾಗಲಿ ಅಂತ ನಾಳೆ ಉಮಾಮಹೇಶ್ವರಿ ಪೂಜೆ ಇಟ್ಕೊಂಡಿದ್ದೀನಿ, ಅವಳೇ ಅಲ್ಲಿ ಕೂತ್ಕೊಂಡ್ರೆ ಏನು ಅರ್ಥ, ಅವಳು ಇಲ್ಲಿಗೆ ಬರಬೇಕಲ್ವ ಪೂಜೆಗೆ ಅಂತ ಹೇಳ್ತಿದ್ರೆ ಅದ್ರ ಬಗ್ಗೆ ನಾವು ನಾಳೆ ಮಾತಾಡೋಣ ಅಂತ ಹೇಳ್ತಾರೆ. ನಂತರ ಕಾಲ್ ಕಟ್ ಮಾಡಿದಂಥ ಕಾವೇರಿ ಅವರು, ನೀನು ಹೆಂಡತಿ ಹೋಗ್ಬೇಕಿದ್ರೆ ಹೇಳಿ ಹೋಗ್ಬೇಕಲ್ವ ತವರ ಮನೆಗೆ, ಈ ರೀತಿ ಆದರೆ ಏನು ಮಾಡೋದು, ನನಗೆ ಕಾಲೇನಾದ್ರು ಸರಿ ಇದ್ದಿದ್ರೆ ಈ ರೀತಿ ಎಲ್ಲ ಮಾಡಬಾರ್ದು ಅಂತ ನಾನೇ ಹೇಳಿ ಹೋಗಿ ಅವಳಿಗೆ ಕರ್ಕೊಂಡು ಬರ್ತಿದ್ದೆ ಅಂತ ಹೇಳ್ತಾರೆ. ಜೊತೆಗೆ ಪೂಜೆಗೆ ನಾಳೆ ಬರ್ತಾಳಂತೆ ಅವ್ರು ಹೇಳಿದ್ರು ಅಂತ ಸುಳ್ಳು ಹೇಳ್ಬಿಡ್ತಾರೆ ಕಾವೇರಿ ಅವರು. ಅವರು ನೋಡೋಣ ಅಂತ ಹೇಳ್ತಾರೆ ದೊಡ್ಡಪ್ಪ, ಆದರೆ ಇಲ್ಲಿ ಕರ್ಕೊಂಡು ಬಂದೇ ಬರ್ತೀನಿ ಅಂತ ಹೇಳಿದ್ರು ಅಂತ ವಿಶ್ವಾಸ ಕೊಟ್ಟರು ಅನ್ನೋ ರೀತಿ ಕಾವೇರಿಯವರು ಮಾತಾಡ್ತಾರೆ. ಇದರಿಂದ ಕೃಷ್ಣವರು, ನೋಡು ವೈಷ್ಣವಿ ಹೇಗೋ ದೇವಸ್ಥಾನಕ್ಕೆ ಬರ್ತಾಳೆ, ಏನೇ ಮಾತಾಡೋದು ದೇವಸ್ಥಾನದಲ್ಲೇ ಮಾತಾಡಿದ್ರೆ ಒಳ್ಳೇದಾಗತ್ತೆ, ದೇವಸ್ಥಾನದಲ್ಲೇ ಭೇಟಿ ಆಗೋರಂತ, ನಾಳೆ ಬರ್ತಾಳಲ್ವಾ, ಏನು ಯೋಚನೆ ಮಾಡದೆ ಹೋಗು ಮಲ್ಕು ಅಂತ ಹೇಳಿ ಹೋಗ್ತಾರೆ ಕೃಷ್ಣ ಅವರು. ಆದರೆ ಇಲ್ಲಿ ವೈಷ್ಣವ್ಗೆ ನಿದ್ರೆನೂ ಕೂಡ ಬರ್ತಿಲ್ಲ, ನನ್ನಿಂದ ಲಕ್ಷ್ಮಿ ಅವ್ರಿಗೆ ಅನ್ಯಾಯ ಆಗಿದೆ, ಖಂಡಿತ ನಾನು ಈ ರೀತಿ ಅವ್ರಿಗೆ ನೋವು ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ, ಆದರೆ ಅವ್ರ ಮನಸ್ಸಿಗೆ ಎಷ್ಟೆಲ್ಲ ಘಾಸಿ ಆಗ್ಬಿಟ್ಟಿದೆ, ನಾನು ಎಂಥ ತಪ್ಪು ಮಾಡಿಬಿಟ್ಟೆ, ನಾನು ಇಷ್ಟು ದಿನ ಅವರು ನನ್ನನ್ನು ಅರ್ಥ ಮಾಡ್ಕೋತಿದ್ರು ಅಂತ ಅಂದ್ಕೊಂಡಿದ್ದೆ ಹೊರತು ನಾನು ಒಂದಿನ ಕೂಡ ಅವ್ರನ್ನ ಅರ್ಥ ಮಾಡ್ಕೊಳ್ಳೋಕೆ ಹೋಗಲೇ ಇಲ್ಲ. ಜಸ್ಟ್ ಅವರು ಖುಷಿಯಾಗಿರಬೇಕು ಅಂತಷ್ಟೇ ನೋಡಿದೆ. ಇವತ್ತು ಅವ್ರ ಮನಸ್ಸಿಗೆ ಎಷ್ಟೆಲ್ಲ ನೋವಾಗಿದ್ರು ಅದಕ್ಕೆಲ್ಲ ನಾನೇ ಕಾರಣ ಅಂತ ಅಂದ್ಕೊಂಡಿದ್ದೆ. ತುಂಬಾ ಡಿಪ್ರೆಷನ್ಗೆ ಒಳಗಾಗಿದ್ದಾನೆ, ಜೊತೆಗೆ ಮ್ಯೂಸಿಕ್ನ ಪ್ಲೇ ಮಾಡ್ತಿದ್ದಾನೆ, ಆ ಒಂದು ಪಿಯಾನೋನ ನುಡಿಸ್ತಿದ್ದಾನೆ. ಇಲ್ಲಿ ಗಂಗಕ್ಕ ಅದನ್ನು ನೋಡಿದ್ದೆ ತುಂಬ ಅಪ್ಸೆಟ್ ಆಗಿದ್ದಾರೆ. ವೈಷ್ಣವಣ್ಣ ಯಾವತ್ತೂ ಕೂಡ ಈ ರೀತಿ ನೋಡೇ ಇರಲಿಲ್ಲ. ವೈಷ್ಣವಣ್ಣ ಈ ರೀತಿ ನೋಡ್ತಿದ್ರೆ ತುಂಬ ಗಾಬರಿ ಆಗ್ತಿದೆ. ಲಕ್ಷ್ಮಕ್ಕ ಇಲ್ಲ ಅಂದರೆ ವೈಷ್ಣವಣ್ಣನ ತಡೆಯೋದೇ ಕಷ್ಟ, ಅವ್ರು ಇಲ್ಲದೇ ಇದ್ದರೆ ಖಂಡಿತ ಅವ್ರನ್ನ ನೋಡೋಕ್ಕಾಗೋದಿಲ್ಲ. ಆದರೆ ಲಕ್ಷ್ಮಕ್ಕ ನೋಡಿದ್ರೆ ವಾಪಸ್ಸೇ ಬರ್ದೇ ಇರೋ ರೀತಿ ಕಾಣಿಸ್ತಿದೆ. ಅವ್ರು ಹೋಗಿದ್ದ ಧಾಟಿ ನೋಡಿದ್ರೆ ಹಾಗೆ ಇತ್ತು. ಆಮೇಲೆ ವೈಷ್ಣವಣ್ಣನ ಕತೆ ಏನು ಅಂತ ಗಂಗಕ್ಕ ಯೋಚನೆ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಸುಪ್ರೀತ್ ಅವರಂತೂ ಕೀರ್ತಿ ಮನೆಗೆ ಹೋಗಿದ್ದಾರೆ. ಕೀರ್ತಿ ಮನೆಗೆ ಹೋಗಿ ಲಕ್ಷ್ಮಿ ಇಲ್ಲಿಗೆ ಬಂದಿದ್ಲಾ ಅಂತ ಕೇಳ್ತಿದ್ರೆ, ಇಲ್ಲಪ್ಪ ಅವಳು ಯಾಕೆ ಇಲ್ಲಿಗೆ ಬರ್ತಾಳೆ, ಏನೂ ಕೂಡ ಬಂದಿಲ್ಲ, ನಿಮ್ಗೇನೂ ಮಾಡೋ ಕೆಲಸ ಇಲ್ವಾ, ನಿಮ್ಮ ಮನೆಗಿಂತ ಜಾಸ್ತಿ ನಮ್ಮನೇಲೇ ಟೈಮ್ ಸ್ಪೆಂಡ್ ಮಾಡ್ತಿರಲ್ಲ, ಸುಮ್ಮನೆ ಹೋಗ್ತಾರೆ, ನಮ್ಮ ತಲೆ ತಿನ್ನಬೇಡಿ ಅಂತ ಕೀರ್ತಿ ಹೇಳ್ತಿರ್ತಾಳೆ. ಜೊತೆಗೆ ಇಲ್ಲಿ ಆಗತ್ತೆ ಆಗತ್ತೆ ಲಕ್ಷ್ಮಿ ಇಲ್ಲಿ ಬಂದಿಲ್ಲ ಅಂದರೆ ಎಲ್ಲಿಗೆ ಹೋಗಿರ್ಬೋದು ಅಂತ, ಅಷ್ಟರಲ್ಲಿ ಅವಳೇನು ಬರೋದು ಇಲ್ಲ ಅನ್ಸುತ್ತೆ ಅಂತ ಹೇಳೋ ಮಾತು ಇಲ್ಲಿ ಸುಪ್ರೀತ್ ಅವ್ರಿಗೆ ಆಶ್ಚರ್ಯ ತರಿಸುತ್ತೆ. ನಂತರ ಏನಾಯಿತು ಹೇಳು ಅಂತಂದ್ರೆ, ನನ್ನ ಹತ್ರ ಯಾಕೆ ಕೇಳ್ತೀರಾ, ಕೆಲವೊಂದು ವಿಷಯನ ಯಾರು ಹೇಳಬೇಕೋ ಅವರೇ ಹೇಳಿದ್ರೆ ಚೆನ್ನಾಗಿರತ್ತೆ. ಹೋಗಿ ದೊಡ್ಡಪ್ಪನೋ ಚಿಕ್ಕಪ್ಪನೋ ಅಕ್ಕ ಮನೇಲೋ ಯಾರ್ದೋ ಮನೇಲಿ ಇರಬಹುದು, ನಮ್ಮ ಮನೇಲಿ ಬಂದು ಹುಡ್ಕಿದ್ರೆ ಏನು ಪ್ರಯೋಜನ ಅಂತದಾಗೆ ಈ ಕಡೆ ನಿನ್ನ ಕುತ್ತಿಗೆಲಿರೋ ಚೈನ್ ಲಕ್ಷ್ಮೀದಲ್ವಾ, ನಿನ್ನ ಕುತ್ತಿಗೆಗೆ ಹೇಗೆ ಬಂತು ಅಂದಾಗ ಹೇಗೋ ಬಂತು, ಅದನ್ನೆಲ್ಲ ಕಟ್ಕೊಂಡು ನಿಮ್ಗೆ ಏನಾಗಬೇಕು, ನಿಮ್ಗೆ ಅದೆಲ್ಲ ಬೇಕಾಗಿಲ್ಲ, ಸುಮ್ಮನೆ ನನ್ನ ತಲೆ ತಿನ್ಬೇಡಿ, ಹೋಗ್ತಾರಿ ಅಂತ ಹೇಳಿ ಕಳಿಸ್ತಾಳೆ. ಈ ಕಡೆ ಸುಪ್ರೀತ್ ಅವ್ರಿಗೂ ಕೂಡ ಲಕ್ಷ್ಮಿಗೆ ಏನಾಗಿರ್ಬೋದು ಅನ್ನಿಸ್ತದೆ. ಆಗ್ತಾನೆ ಕಾವೇರಿ ಅವ್ರ ಹತ್ರ ಕೂಡ ಜಗಳ ಮಾಡ್ಕೊಂಡು ಬಂದಿದ್ರು, ನೀವೇ ಇದನ್ನೆಲ್ಲ ಮಾಡಿದ್ದು ವಿಧಿನ ದಾಳವಾಗಿ ಯೂಸ್ ಮಾಡಿಕೊಂಡು ಅಂತ ವಿಧಿಗೂ ಕೂಡ ಎಚ್ಚರಿಕೆ ಕೊಟ್ಟಿದ್ರು. ನೀನು ಅದೆಷ್ಟನೇ ದಾಳನು, ನಿನ್ನ ಮುಖಾಂತರ ಅವ್ರ ಕೆಲಸನ ಸಾಧಿಸ್ಕೊಂಡಿದ್ದಾರೆ, ನೀನಲ್ಲ ಕೀರ್ತಿನ ಕರೆಸಿದ್ದು, ಅವ್ರ ಪ್ರಕಾರ ಕೀರ್ತಿ ಅಲ್ಲಿಗೆ ಬಂದಿದ್ದಾಳೆ ವರ್ಕ್ಶಾಪ್ ಅಲ್ಲಿ ಅವ್ರ ಇಬ್ಬರ ಖುಷಿನ ಸ್ಪಾಯ್ಲ್ ಮಾಡೋದಕ್ಕೆ ನಿಮ್ಮಮ್ಮನೇ ಅದನ್ನ ಮಾಡಿರೋದು, ನೀನೊಬ್ಳು ದಡ್ಡಿ, ಇಷ್ಟು ಕೂಡ ಅರ್ಥ ಆಗಲ್ವಾ ನಿನಗೆ ಅಂತ ವಿಧಿಗೂ ಹೇಳಿ, ಯಾವುದೇ ಕಾರಣಕ್ಕೂ ನನ್ನ ಜೀವನ ಹಾಳಾದಾಗೆ ಲಕ್ಷ್ಮಿ ಜೀವನ ಹಾಳು ಮಾಡೋದಕ್ಕೆ ನಾನಂತೂ ಬಿಡೋದಿಲ್ಲ ಅಂತ ಸುಪ್ರೀತಾ ಕಾವೇರಿ ಅವ್ರಿಗೆ ಎಚ್ಚರಿಕೆ ಕೊಡ್ತಾರೆ.
ಅದರಿಂದ ನಮಗೆ ಒಂದು ಅರ್ಥ ಆಗುತ್ತೆ, ಇಲ್ಲಿ ಸುಪ್ರೀತ್ ಅವರ ಜೀವನ ಹಾಳಾಗಿರೋದು ಕಾವೇರಿ ಅವರಿಂದಾನೆ. ಹಾಗಾಗಿ ಅವರು ನನ್ನ ಜೀವನ ಹಾಳಾದಾಗೆ ಅವಳ ಜೀವನನ ನೀವು ಹಾಳು ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿದ್ದು ಸೂಕ್ಷ್ಮತೆ ನಮಗೆ ತುಂಬ ಚೆನ್ನಾಗಿ ಅರಿವಾಗುತ್ತೆ. ನಂತರ ಇಲ್ಲಿ ಲಕ್ಷ್ಮಿ ಮಳೆನ ನೋಡ್ತಾ ಪ್ರಕೃತಿ ಎಷ್ಟು ಶಾಂತವಾಗಿದೆ ಅಲ್ವಾ, ಇದಕ್ಕೂ ಮಾತು ಬಂದಿದ್ರೆ ಅದರ ನೋವು, ದುಃಖ, ಸಂಕಟ ಎಲ್ಲವನ್ನ ಕೂಡ ಹೇಳ್ಕೊತಿತ್ತು ಅಂತ. ನಂತರ ಇಲ್ಲಿ ಬಿಕ್ಕಳಿಕೆ ಶುರುವಾಗುತ್ತೆ. ಅಕ್ಕಮ್ಮ ನೆನ್ಪು ಮಾಡ್ಕೋತಿರ್ಬಹುದಾ ಅನ್ಕೋತಿದ್ದಾಗೆ ಪಾಪ ಅಕ್ಕಮ್ಮಂಗೆ ಹಾಸು ಹೋಗೋಷ್ಟು ಕಷ್ಟ ಇದೆ ಅನ್ಕೋತಾಳೆ ವೈಷ್ಣವ್ ಅಂತ ಅನ್ಕೋತಿದ್ದಾಗೆ ಈ ಕಡೆ ವೈಷ್ಣವ್ ಕೂಡ ಲಕ್ಷ್ಮಿ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ, ತುಂಬಾನೇ ನೊಂದ್ಕೋತಿದ್ದಾರೆ. ಅವ್ರ ಮನ್ಸಿಗೆ ಈಗ ಹಸಿ ಆಗಿದೆ ಅನ್ನೋದು ಅರ್ಥ ಆಗಿದೆ. ಜೊತೆಗೆ ಇಲ್ಲಿ ದೊಡ್ಡಪ್ಪ ಬಂದಿದೆ, ನೀರು ತಗೊಮ್ಮ ಕೂಡಿ. ಜ್ವಾಲಾಮುಖಿನೇ ಭೂಮಿ ತಡ್ಕೊಳಕ್ಕಾಗದೆ ಬರ್ತಕ್ಕಂಥದ್ದು, ಆ ಲಾವಾ ರಸ ಹೆಚ್ಚಿಗೆ ಆಗಿ ಅಂಥದ್ರಲ್ಲಿ ನಾವು ಮನುಷ್ಯರು ನಮ್ಮ ಮನಸ್ಸಲ್ಲಿರೋ ದುಃಖನ ತಡ್ಕೊಳಕ್ಕಾಗತ್ತಾ? ದಯವಿಟ್ಟು ಮಗಳೇ, ನಿನ್ನ ಮನಸ್ಸಲ್ಲಿ ಏನಿದೆ ಕೋಲಾಹಲ ಅದನ್ನು ದಯವಿಟ್ಟು ಹೇಳು, ನಿನ್ನ ಮನಸ್ಸಿಗೂ ಕೂಡ ನೆಮ್ಮದಿ ಆಗತ್ತ. ನೀನು ದೊಡ್ಡಪ್ಪ ನಾನು ಅಂತ ಹೇಳ್ತಿದ್ರೆ ದೊಡ್ಡಪ್ಪ ಅದ್ರ ಬಗ್ಗೆ ಮಾತಾಡೋದಕ್ಕೆ ನಾನು ನಿಜವಾಗ್ಲೂ ಕೂಡ ಇಷ್ಟಪಡೋದಿಲ್ಲ ಅಂತ ಲಕ್ಷ್ಮಿ ಹೇಳ್ತಾಳೆ. ಸರಿ ಆಯಿತು ಕಂದ, ನಿನ್ಗೆ ಯಾವಾಗ ಹೇಳಬೇಕು ಅನ್ಸುತ್ತೋ ಆಗಲೇ ಹೇಳು, ಆದರೆ ಇವಾಗ ಹೋಗು ಮಲ್ಕೋ, ಮಲ್ಕೊಂಡ್ರೆ ಎಷ್ಟು ನೆಮ್ಮದಿ ಆಗತ್ತೆ ಅಂತ ಹೇಳಿ ಅಲ್ಲಿಂದ ಹೋದರೆ ಈ ಕಡೆ ಲಕ್ಷ್ಮಿಗೆ ನಿದ್ರೆ ಬರ್ತಿಲ್ಲ. ತಕ್ಷಣ ಒಂದು ಪೇಪರ್ನ ತಗೊಂಡಿದ್ದೆ, ಏನೋ ಬರೆಯೋಕೆ ಅಂತ ಹೋಗ್ತಿದ್ದಾಳೆ. ಬರೆದಿಟ್ಟು ಮನೆ ಬಿಟ್ಟು ಹೋಗೋಕ ಅಥವಾ ಲೆಟರ್ನ ಬರೆಯೋ ಮುಖಾಂತರ ತನ್ನ ಮನಸ್ಸಿನ ಮಾತನ್ನ ಹಾಕ್ತಿದ್ದಾಳೆ ಅಥವಾ ತನ್ನ ಹಾಡಿನ ಮುಖಾಂತರ ತನ್ನ ವೇದನೆನ ತೋಡ್ಕೋತಿದ್ದಾಳೆ, ಏನೊಂದು ಕೂಡ ಅರ್ಥ ಆಗ್ತಿಲ್ಲ ಅಲ್ಲಿ. ಫೈನಲಿ ಅದನ್ನ ಬರೆಯೋಕೆ ಹೋಗ್ತಾಳೆ, ಮತ್ತೆ ಕುಸ್ತು ಹೋಗ್ತಾಳೆ. ಅಲ್ಲಿ ಕೀರ್ತಿ ವೈಷ್ಣವ್ ಬೇಕು ಅಂತ ಹೇಳಿದ್ದು, ವೈಷ್ಣವ್ ನನ್ನ ಬದುಕು ಅಂತ ಹೇಳಿದ್ದು, I love you Vaishnav ಅಂತ ಹೇಳಿದ್ದು. ಅಂದು ವೈಷ್ಣವ್ ನನಗೆ ನನ್ನ ಹಳೆ ಪ್ರೀತಿನ ನಿನ್ನಷ್ಟು ಸುಲಭಕ್ಕೆ ಮರೆತು ಬದುಕೋಕ್ಕಾಗಲ್ಲ, ನನಗೆ ಈಗಲೂ ಕೂಡ ಮನಸ್ಸಲ್ಲೇ ಇದೆ ಅಂತ ಹೇಳಿದ್ದು ಎಲ್ಲವೂ ಕೂಡ ನೆನಪು ಮಾಡಿಕೊಂಡು ಡಿಪ್ರೆಸ್ ಆಗ್ತಿದ್ದಾಳೆ ಲಕ್ಷ್ಮಿ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ.